ಕೇಳ್ರಿ, ಮತ್ತೇನಿಲ್ಲ, ನಾವು ನಮ್ದೇನು ಹೇಳೋದಿಲ್ಲ.
ನಮ್ದು.
ಸರ್, ಈಗ ಅಲ್ಲ ರೀ, ನಾನೊಬ್ಬ ಡಿಗ್ರಿ ಓದಿದವನು. ಪೂರ ಓದ ಪೂರ ಬರೆಯಕನು ಬರೆಯೋದನ್ನು ನೋಡಕ್ ನಿಮ್ಮ ಮಾಧ್ಯಮದವ್ರಿಗೂ ಇದು ಇಲ್ಲ, ಮತ್ತು ಆ ಇವ್ರಿಗೂನು ಯಾರೋ ಯಾವನು ವಿಡಿಯೋ ಮಾಡಿ ಕೊಟ್ಟ ಬಿಟ್ಟನಲ್ಲ ಅವನಿಗೂ ಇದಿಲ್ಲ, ಏನೋ ತಾಳ್ಮೆ. ಅಷ್ಟು ದಡ್ಡನೇನಲ್ಲ ನಾನು. ನಾನೊಬ್ಬ ಡಿಗ್ರಿ ಮಾಧ್ಯಮ ಓದಿದ್ದೀನಿ, ಏನೇನು ಬರಿಬೇಕನ್ನೋದು ಕಾಮನ್ ಸೆನ್ಸ್ ನನಗೂ ಇದೆ. ಈಗ ಇಷ್ಟ ತನಕ ಓದಿದ್ನಲ್ಲ, ಏನು ತಪ್ಪು ತಪ್ಪು ಓದಿದ್ನ್ಯಾ? 12ನೇ ವರ್ಷ ಜಿಲ್ಲೆಯೊಳಗ
ಬರವಣಿ.
ಆಗಸ್ಟ್ 15ರಂದು ಜನವರಿ 26 ಎಲ್ಲವನ್ನ ನಾನೇ ಓದು ಭಾಷಣ ಮಾಡ್ತೀನಿ. ನಿಮ್ಮಲ್ಲಿ ಯಾವ್ದಾದ್ರು ಊರೊಳಗ ಓದಿದ್ದು ಯಾವ್ದಾದ್ರು ತಪ್ಪು ಓದಿದ್ದು ಏನ್ರ ಇದೇನಾ ಉದಾಹರಣೆ? ಕ್ಷೇತ್ರ ಹೋಗಿ ಏನ್ರ ಬೇರೆ ಹೆಸರು ಹೇಳಿದ್ದೀನ? ಸುಮ್ಮ ನೋಡಿ, ನಾನು ಯಾರನ್ನು ದ್ವೇಷ ಮಾಡಕ್ಕೋಲ್ಲ. ನೀವು ವಾಸ್ತವ ಸತ್ಯ ನನ್ನ ಎಬಿಲಿಟಿ ನೋಡ್ಕೊಂಡು ಮಾತಾಡಿ. 2.5 ವರ್ಷದೊಳಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನ ಯಾವ ರೀತಿ ನಿರ್ವಹಣೆ ಮಾಡಿದ್ದೀನಿ ಅನ್ನೋದನ್ನು ಕೇಳಿ. ಒಬ್ಬ ಸಾಹಿತಿ, ನಾನು ಒಬ್ಬರು ಮನೆ ಒಂದು ಮದುವೆಗೆ ಹೋಗಿದ್ದೆ. ನಾನು ದೊಡ್ಡವನಂತ ನಾನು ಹೇಳ್ಕೊಂಡು ಎಂದೂ ಹೇಳ್ಕೊಳಕ್ ಇಷ್ಟಪಟ್ಟಾಗಲ್ಲ. ನಾನು ಒಬ್ಬ ಸಾಹಿತಿ ಹೇಳಿದ್ರು, ಹೆಸರು ಹೇಳಂದ್ರೆ ಹೇಳ್ತೀನಿ ಅವ್ರದ್ದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ವಹಣೆ ಮಾಡಿದ್ದು ಪ್ರಮುಖರೊಳಗ ಮೂವಾರು ಇಬ್ರು ಇದ್ರು, ಅದ್ರಾಗ ಮೂರನೇದವ್ ನೀನು ಅಂತಂತಂದ್ರು. ನಮ್ CDPO ಇಲ್ಲೇ ಅದನ, ಮುಂದೆ ಅದಾನ, ಏನ್ ತಪ್ಪು ಬರ್ತಿದ್ದೀನಪ್ಪ ನಾನು? ನಮ್ CDPO ಇಲ್ಲೇ ಅದಾನ, ನಮ್ಮ ಅಧಿಕಾರಿಗಳು ಇಲ್ಲೇ ಅದಾರ. ಏನಂದ್ರೆ ತಂಗಡಿಗೆ ಇದು ಏನೂ ಸಿಗಾಗಲ್ಲ ಅಂತ ಅಸಹಾಯಕರಾಗಬೇಡಿ. ತಂಗಡಿಗೆ ವಾಸ್ತವ ಇವತ್ತು ಇಷ್ಟೆಲ್ಲ ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಡಕತ್ತೀನಿ ಅಂದ್ರೆ ಜನರು ನನಗೆ ಪ್ರೀತಿ ವಿಶ್ವಾಸದಿಂದ ಯಾಕೆ ಬರಕತ್ತಾರ? ನನ್ನ ಮೇಲೆ ಪ್ರೀತಿ ಇದ್ದಕ್ಕೆ ಬರಕತ್ತಾರೋ, ನನ್ನ ಮೇಲೆ ಸಿಟ್ಟಿದ್ದಕ್ಕೆ ಬರಕತ್ತಾರ?
ಒಳ್ಳೆ ವ್ಯಕ್ತಿ ಅಂತ ಸಲಹೆ
ನನಗೆ ನಾನು ಕೆಲಸ ಹೆಂಗ್ ಮಾಡ್ತೀನಿ ಅನ್ನೋದು ಈ ಕ್ಷೇತ್ರ ಜನರಿಗೆ ಅರಿವಿದೆ. ಈ ಕ್ಷೇತ್ರ ಜನರಿಗೆ ವಾಸ್ತವ ಸತ್ಯ ಗೊತ್ತಿದೆ. ಹಿಂಗಾಗಿ ಜನರು ನನ್ನ ಹತ್ರ ಪ್ರೀತಿ ವಿಶ್ವಾಸದಿಂದ ಬರ್ತಾರೆ.
ಸರ್, ಅಲ್ಲ, ಕೆಲಸ ಮಾಡಿದ್ರೆ ಅದು ಪ್ರಶ್ನೆ ಸರ್. ಈಗ ಅಕ್ಷರ ಕನ್ನಡ ಸಂಸ್ಕೃತಿ ಇಲಾಖೆ ಅಕ್ಷರ ತಪ್ಪು ಬರ್ದಿದೆ ಅಂತ ಹೇಳ್ತಾರೆ.
ಸರ್, ಈಗ ಕನ್ನಡ ಸಂಸ್ಕೃತಿ ಇಲಾಖೆಯೊಳಗ ಅಧಿಕಾರಿ ಇಲ್ಲೇ ನಾನೇನು ಅವನಿಗೇನು ಹೇಳಿಲ್ಲ. ಅಧಿಕಾರಿಗೆ ಬರೇ ಹೊತ್ನಾಗೂ ಇದ್ದ, ಬರೋ ಹೊತ್ನಾಗ ಬರ್ಸೋ ಹೊತ್ನಾಗನ ಹೇಳಿದ. ನಾನು ಏನೋ ಬರೆಯಕತ್ತಿದ್ದೆ ಬೇರೆ, ಅವ್ರೆಲ್ಲರೂ ಸೇರಿ ಶುಭವಾಗಲಿ ಅಂತ ಬರೀರಿ ಅಂತಂದ್ರು. ಶುಭವಾಗಲಿ ಅಂತ ಬರೆದು ಮೇಲೆ ಬದು ಒತ್ತು ಸ್ವಲ್ಪ ನಾನು ಇದು ಸತ್ಯ.
ಅಲ್ಲ, ಆಲ್ರೆಡಿ ಬರ್ದಿದ್ರಿ ಸರ್ ನೀವು.
ಈಗ ನಾನು ಒಂದೇ ಒಂದು ಕೇಳ್ತೀನಿ, ಈ ಅಫ್ಕೋರ್ಸ್ ಗಲಿಬಿಲಾಗಿರ್ಬೋದು, ಇಲ್ಲ ಟೆನ್ಷನ್ದಾಗ ಇರ್ಬೋದು, ಬೇರೆ ಏನಾರು ಇರ್ಬೋದು, ಅದಲ್ಲ ನಾನು ಹೇಳೋದು.
ಹಾ.
ಆದ್ರೆ ಅಕ್ಷರ ಬರಲಾರ್ದಂತ ಪರಿಸ್ಥಿತಿ ಒಳಗೆ ತಂಗಡಿಗಿಲ್ಲ. ಯಾರೋ ಒಬ್ಬನ್ ಕೇಳಕತ್ತೇನ, ನಾನು ಉತ್ತರ ಕೊಡ್ಬೋದು ಈಗ ಬಹಳ ಚೆನ್ನಾಗಿ.
ಯಾರ್ಯಾರು ಇಲಾಖೆ ಏನೇನ್ ಕೆಲಸ ಇರ್ತೈತೆ ಅದನ್ನ ಮಾಡೇ ಇದು ಮಾಡ್ತಾರಂತ ನಾನು ಅನ್ಬೋದು. ಅದನ್ನ ನಾನು ಅನ್ನಕ್ಕೆ ಇಷ್ಟಪಡಂಗಿಲ್ಲ. ಬಟ್ ನನಗೂ ಆ ಕಾಮನ್ ಸೆನ್ಸ್ ಇದೆ. ಅಷ್ಟು ದಡ್ಡನ ಅಲ್ಲ. ಇದು 12ನೇ ವರ್ಷ ರಾಜಕಾರಣ ಅಧಿಕಾರದಾಗ ಇರಕತ್ತಿ ನಾನು. ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ ನಾನು ಕನ್ನಡ ತಂಗಡಿಗೆ ಎಷ್ಟು ಬರ್ತೈತೆ, ಇಂಗ್ಲಿಷ್ ಎಷ್ಟು ಬರ್ತೈತೆ ಅನ್ನೋದು ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ, ಈ ರಾಜ್ಯದ ಜನರಿಗೆ ಗೊತ್ತಿಲ್ಲ. ನೋಡ್ರಿ, ನಾನು BSc ಓದಿದ್ದೀನಿ. ನನಗೊಂದು ಕಾಮನ್ ಸೆನ್ಸ್ ಇದೆ. ಮನುಷ್ಯನ ತಾಳ್ಮೆ ಪರೀಕ್ಷೆ ಮಾಡಬಾರ್ದು. ಮತ್ ಯಾರು ಹೇಳ್ತಾರಲ್ಲ ಅವ್ರನ್ನ ಓಪನ್ ಆಪ್ಷನ್ ಇನ್ನ ಬಾ ಅಂತ ಕರಿಬೇಕಾಗತ್ತ. ನೀನೇನ್ ಬರಿ ಅಂತ ನಾನು ಬರ್ತೀನಿ, ಇಲ್ಲ ನೀನೇನ್ ಬರಿತಿ ಅಂತ ಕೇಳಿ ನಾನು ಹೇಳ್ತೀನಿ, ಅದನ್ನ ಬರಿ ಅಂತಂದು ಇನ್ನು ಓಪನ್ ಆಪ್ಷನ್ ಇಡಬೇಕಾದಂತ ಪರಿಸ್ಥಿತಿ ಬಂದ್ರು ಆಶ್ಚರ್ಯ ಪಡಂಗಿಲ್ಲ.
DK Shivakumar ಮತ್ತೆ CM ಆಗ್ಬೇಕಂದ್ರೆ ಮತ್ತೆ ನಿನ್ನೆ ಶಾಸಕರ ಸಭೆ ಸೇರಿಸಿ ಅನುದಾನ
ಸರ್, ಈಗ ರಾಷ್ಟ್ರೀಯ ಅಧ್ಯಕ್ಷರು ಮುಖ್ಯಮಂತ್ರಿಗಳ ವಿಚಾರದಾಗ, ಅಧ್ಯಕ್ಷ ವಿಚಾರದೊಳಗ ಯಾರೂ ಮಾತಾಡಬೇಡಿ ಅಂತ ಬಹಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ. ಹಿಂಗಾಗಿ ನಾವು ಅದ್ರ ಬಗ್ಗೆ ಮಾತಾಡೋಂಥದ್ದು ಏನೂ ಇಲ್ಲ. ಅದನ್ನ ಏನ್ ನಿರ್ಧಾರ ಮಾಡಬೇಕು ಹೈಕಮಾಂಡ್ ನಿರ್ಧಾರ ಮಾಡ್ಬೇಕು.
ಮತ್ತೆ ಕನಿಗೆ ಉತ್ಸವದೇನ ಸರ್?
ಸರ್, ಉತ್ಸವದ್ದು ಡೇಟು ನಾನು ನಿಜವಾಗ್ಲೂ ನಾಳೆ ಮಾಡ್ಬೇಕಂತ ನನ್ನ ತಲೆಯಾಗಿತ್ತು. ನಾಳೆ ನಾವು ಮದುವೆದೊಂದು ಅರಿಬರಿ ಇರೋದ್ರಿಂದ ನಾಳೆಗೆ ಒಂದು ಕಾರ್ಯಕ್ರಮ ಮತ್ತು ನಾಡ್ದೊಂದು CM ಅವರು ನಮಗೆ ಬಜೆಟ್ ಮೇಲೆ ಕಾರ್ಯಕ್ರಮ ಕರೆದಿರೋದ್ರಿಂದ ನಾನು ಹೋಗ್ಬೇಕಾಗೈತೆ. ನಾನು ಅಲ್ಲಿಂದ ಬಂದು 10 ಅಥವಾ 11ನೇ ತಾರೀಕಿಗೆ, 10 ಆಗ್ಬೋದು ಇಲ್ಲ 11 ಆಗ್ಬೋದು. 11ನೇ ತಾರೀಕಿಗೆ ನಾನು ಒಂದು ಕನಕಗಿರಿ ಒಳಗೆ ಸಭೆ ಕರಿತೀನಿ. ಸಭೆ ಕರೆದು ಕನಕಗಿರಿಯ ಜನರ ಒಂದು ಪ್ರತಿಶತ ಯಾವ ರೀತಿ ಪ್ರತಿಶತ ಸಭೆ ಮಾಡಿ ಒಂದು ಎಲ್ಲರಿಗೆ ಪ್ರೀತಿ ವಿಶ್ವಾಸವನ್ನು ತೆಗೆದುಕೊಂಡು ಎಲ್ಲರನ್ನೂ ಜೊತೆ ಕರ್ಕೊಂಡೋಗಿ ಏನು ಉತ್ಸವ ಮಾಡ್ತೀವಿ, ಅದೇ ರೀತಿ ಒಂದು ಟೆಂಟೇಟಿವ್ಲಿ ಡೇಟ್ ತಗೊಂಡು ಮಾಡ್ಬೇಕಂತ ಆಸೆ ಪಟ್ಟಿದ್ದೀನಿ. ಅದನ್ನ ಆದಷ್ಟು ಬೇಗ ಮಾಡ್ತೀವಿ.
ಅದೇ ಜಾತ್ರೆ ಅದು ಎರಡು ಒಂದೇ ಸಲ ಮೀಟಿಂಗ್.
ನನ್ನ ತಲೆಯಾಗ ಅದನ್ನೇ ಇದೆ, ಜಾತ್ರೆ ಮತ್ತು ಉತ್ಸವ ಎಟ್ ಎ ಟೈಮ್ ಮಾಡಬೇಕು ಅಂತನೈತೆ. ಅದನ್ನ ಜನರ ಅಭಿಪ್ರಾಯ ಕೇಳ್ಕೇಸಿ ನಿರ್ಧಾರ ಬರ್ತೀನಿ. ನಮ್ಮ ಲೀಡರ್ ಹತ್ರ ಮಾತಾಡಿದ್ದೀನಿ. ಪೂರ್ವ ಮೀಟಿಂಗ್ ಕರಿತೀನಿ. ಅದೇ ಜಾತ್ರೆ ಮತ್ತು ಅದನ್ನ ಒಂದೇ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.